ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು ಕಾಳಹಸ್ತಿ ಮತ್ತು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಎಲ್ಲರೂ ಹೋಗ್ತಾ ಇರ್ತಾರೆ. ಫಸ್ಟ್ ಆಫ್ ಆಲ್ ನಮ್ಗೆ ಏನಾದರೂ ಒಂದು ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ ಅಂತ ಹೇಳಿದಾಗ ಫಸ್ಟು ನಿಮಗೆ ಸಜೆಷನ್ ಮಾಡೋದೇ ಇವೆರಡು ಕ್ಷೇತ್ರಕ್ಕೆ ಪ್ರಮುಖವಾಗಿ ಕಾಳಹಸ್ತಿಗೆ ಹೋಗಿ ಮತ್ತು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಅಂತ. ನೀವು ಪ್ರಮುಖವಾಗಿ ನಿಮ್ಮ ಜಾತಕದಲ್ಲಿ ರಾಹು ಕೇತುಗಳೇನಾದರೂ ನೆಗೆಟಿವ್ ಆಗಿದ್ದರೆ ಮಾತ್ರ ಇಲ್ಲಿ ಹೋಗಿ ನೀವು ನಿವಾರಣೆ ಮಾಡ್ಕೊಳ್ಳೋದು, ಶಾಂತಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಅದೇ ನಿಮ್ಮ ಜಾತಕದಲ್ಲಿ ರಾಹು ಕೇತುಗಳು ದೋಷ ಅಲ್ಲದೆ ಯೋಗವಾಗಿದ್ದರೆ ನೀವು ಹೋಗಿ ಬರೋದ್ರಿಂದ ಅನುಕೂಲ ಆಗುತ್ತೆ. ಯಾವುದೇ ರೀತಿ ನಿವಾರಣೆ ಮಾಡ್ಕೊಳ್ಳೋದಾಗ್ಲಿ ಶಾಂತಿ ಮಾಡ ಮಾಡ್ಕೊಳ್ಳೋದು ಅಗತ್ಯ ಇರಲ್ಲ. ಇದು ಫಸ್ಟ್ ಪಾಯಿಂಟ್. ಇದು ನಿಮ್ಮ ಜಾತಕಗಳಲ್ಲಿ ರಾಹು ಕೇತು ಕೇಂದ್ರ ತ್ರಿಕೋಣದಲ್ಲಿ ಇದೆ ಅಂತ ಚೆಕ್ ಮಾಡ್ಕೋಬೇಕು. ಒಂದನೇ ಮನೆ ನಾಲ್ಕು, ಏಳು, ಹತ್ತು, ಒಂದು, ಐದು, ಒಂಬತ್ತನೇ ಮನೆಗಳಲ್ಲಿ ಏನಾದರೂ ರಾಹು ಕೇತುಗಳಿದ್ರೆ ತುಂಬ ಒಳ್ಳೇದಾಗುತ್ತೆ. ಅದ್ರ ಜೊತೆ ಹನ್ನೊಂದನೇ ಮನೆಯೂ ಹೇಳ್ತೀವಿ. ಈ ಮನೆಗಳೇನಾದ್ರು ರಾಹು ಕೇತುಗಳಿದ್ರೆ ಅದ್ರಲ್ಲಿ ಇಟ್ಟು ಥಿಯರಿ ಅಂತ ನಾವು ನೋಡ್ತೀವಿ. ಆ ಪ್ಲೇಸ್ಮೆಂಟ್ಸಲ್ಲಿ ಭಾವದ ಪ್ರಕಾರ ಆ ಜಾಗದಲ್ಲಿ ಇದ್ದರೆ ನೀವು ಯಾವುದೇ ರೀತಿ ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಐದನೇ ಮನೆ ಏನಾದರೂ ನಿಮಗೆ ರಾಹು ಏನಾದರೂ ಇದ್ದರೆ ಖಂಡಿತ ನಿಮಗೆ ಮಕ್ಕಳಾಗೇ ಆಗುತ್ತೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಕೇತು ಇದ್ರೂ ಆಗುತ್ತೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಅದೇ ನಿಮ್ಮ ಜಾತಕದಲ್ಲಿ ಏನಾದರೂ ಎಂಟನೇ ಮನೆನೋ ಹನ್ನೆರಡನೇ ಮನೆನೋ ಆ ಭಾವ ತಗೊಂಡಿದ್ರೆ, ನಿಮ್ಮ ಲಗ್ನದಿಂದ ಎಂಟನೇ ಮನೆ ಹನ್ನೆರಡನೇ ಮನೆ ತಗೊಂಡಿದ್ರೆ ಸ್ವಲ್ಪ ಹೋಗಿ ಅಲ್ಲಿ ನಿವಾರಣೆ ಮಾಡ್ಕೊಳ್ಳೋದು, ಶಾಂತಿ ಮಾಡಿಕೊಂಡ್ರೆ ಫ್ಯೂಚರಲ್ಲಿ ತುಂಬ ಒಳ್ಳೇದಾಗುತ್ತೆ. ಮತ್ತು ದಾನ ಮಾಡುತ್ತಿದ್ರೆ ಇನ್ನೂ ತುಂಬ ಒಳ್ಳೇದಾಗುತ್ತೆ. ನಮಗೆ ದೇವಸ್ಥಾನಕ್ಕೆ ಹೋಗಿ ಬರೋಕ್ಕಾಗಲ್ಲ, ತುಂಬ ದೂರ ಆಗುತ್ತೆ, ಏನು ಮಾಡೋದು ಅಂತ ಕೇಳೋದಾದ್ರೆ ನೀವು ದಾನ ಮಾಡ್ಕೋತಿದ್ರೆ ಸಾಕು. ನಿಮ್ಮ ಜಾತಕದಲ್ಲಿ ಏನಾದರೂ ರಾಹು ಎಂಟನೇ ಮನೇಲಿದ್ರೆ ಸ್ವಲ್ಪ ಮೂಲಂಗಿ ದಾನ ಮಾಡ್ಕೊಳ್ಳುವಂಥದ್ದು, ಕೇತು ಏನಾದರೂ ಎಂಟನೇ ಮನೆಗಳಿದ್ರೆ ಎಂಟು ಹನ್ನೆರಡರಲ್ಲಿದ್ದರೆ ಸ್ವಲ್ಪ ಬಾಳೆಹಣ್ಣು, ನಿಂಬೆಹಣ್ಣು ಈ ರೀತಿ ದಾನ ಮಾಡ್ತಾ ಬಂದರೆ ನಿಮ್ಮ ಜಾತಕದಲ್ಲಿ ನೆಗೆಟಿವ್ ಅನ್ನೋದು ಹೋಗುತ್ತೆ. ನಮ್ಮ ತಲೆಯಲ್ಲಿ ಏನು ತುಂಬಿದ್ದಾರೆ ಅಂದರೆ ಲೇಟ್ ಆಗ್ತಾ ಇದೆ ಅಂತಂದ್ರೆ ಇವೆರಡೇ ಅಂತ ತುಂಬಿದ್ದಾರೆ. ಮತ್ತೆ ಗುರು ಬಲ ಬಂದಿಲ್ಲ ಅನ್ನೋದು ಬೇರೆ. ಎಲ್ಲ ಗ್ರಹಗಳು ನಿಮಗೆ ಮದುವೆ ಕೊಡುತ್ತೆ, ಗುರು ಒಂದೇ ಅಂತಲ್ಲ. ಕೇತು ದಶ ನಡೀಲಿ, ರಾಹು ದಶ ನಡೀಲಿ, ಎಲ್ಲ ಗ್ರಹಗಳು ಮ್ಯಾರೇಜ್ ಕೊಡುತ್ತೆ. ನಮಗೆ ಕಾಂಬಿನೇಷನ್ಸ್ ಅನ್ನೋದು ನೋಡ್ತೀವಿ, ಇದು ಇಂಪಾರ್ಟೆಂಟ್. ಯಾವುದೇ ದೋಷ ಅಲ್ಲ, ಕಾಳಸರ್ಪ ದೋಷ ಆಗಲಿ ಯೋಗ ಆಗಲಿ ನಮಗೆ ಪ್ರಾಮುಖ್ಯತೆ ಇಲ್ಲ. ನಮಗೆ ಕಾಂಬಿನೇಷನ್ಸ್ ಅಂತ ನೋಡಿದಾಗ ನಮ್ಮ ದಶಾಭುಕ್ತಿಗಳಲ್ಲಿ ಎರಡು, ಏಳು, ಒಂಬತ್ತು, ಹನ್ನೊಂದು ಅನ್ನೋದು ಕಾಂಬಿನೇಷನ್ಸ್ ಬಂದಾಗ ನಮಗೆ ಮದುವೆ ಆಗುವಂಥದ್ದು, ಐದನೇ ಮನೆ ಬಂದರೆ ಮಕ್ಕಳಾಗುವಂಥದ್ದು ಹಾಗೆ ಆಗುತ್ತೆ. ಈ ಕಾಂಬಿನೇಷನ್ಸ್ ಬರಬೇಕು ನಮಗೆ ದಶಾಭುಕ್ತಿಗಳಲ್ಲಿ. ಅದು ಬರೋ ತನಕನೂ ನಾವು ವೇಟ್ ಮಾಡಲೇಬೇಕಾಗುತ್ತೆ. ಸೊ ನಾವು ಈ ಈ ಸ್ಥಳಕ್ಕೆ ಹೋಗಿದ್ದೀವಿ, ಯಾಕಾಗಿಲ್ಲ, ಎಷ್ಟೊಂದು ಜನ ಕೇಳ್ತಾರೆ, ಸರ್ ನಾವು ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗಿ ಎರಡು ವರ್ಷ ಆಯ್ತು ಯಾಕಾಗಿಲ್ಲ, ಕಾಳಹಸ್ತಿಗೆ ಹೋಗಿ ಬಂದಿದೀವಿ ಆದ್ರೂ ಆಗ್ತಾ ಇಲ್ಲ ಅಂತಂದ್ರೆ ನಿಮ್ಗೆ ಆ ದಶಾ ಭುಕ್ತಿಗಳಲ್ಲಿ ಕಾಂಬಿನೇಷನ್ಸ್ ಬಂದಿರಲ್ಲ, ಮತ್ತೆ ವಕ್ರಿ ಆಗಿರುತ್ತೆ. ನಿಮ್ಗೆ ನಾವು ಕಸ್ಪಲ್ ಅಂತ ಚೆಕ್ ಮಾಡಿದಾಗ ಅಲ್ಲಿ ಐದನೇ ಮನೆ ಏನಾದ್ರೂ ವಕ್ರಿ ಆಗಿದ್ದಾಗ ನಿಮ್ಗೆ ಮಕ್ಕಳಾಗೋದು ತುಂಬಾ ಲೇಟ್, ಹತ್ತು ವರ್ಷ ಆದ್ರೂ ಕಾಯ್ಬೇಕಾಗುತ್ತೆ. ಏಳನೇ ಮನೆ ಏನಾದ್ರೂ ವಕ್ರಿ ಆದ್ರೆ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಈ ರೀತಿ above thirty, below thirty five marriage ಆಗೋ ಚಾನ್ಸಸ್ ತುಂಬಾನೇ ಇರುತ್ತೆ. ನಾವು ಅದಕ್ಕೆಲ್ಲ ಸಿದ್ಧತೆ ಮಾಡ್ಕೋಬೇಕಾಗುತ್ತೆ. ಜ್ಯೋತಿಷ್ಯ ಅನ್ನೋದು ನಿಮ್ಮ ಹಣೆ ಬರನ ಚೇಂಜ್ ಮಾಡಲ್ಲ. ಯಾವ ಪ್ಲೇಸ್ಮೆಂಟ್ಸ್ ಎಲ್ಲ ಅದಿದೆ, ನಾವು ಅದನ್ನ ಹೆಂಗ್ ಆಲ್ಟರ್ ಮಾಡ್ಕೋಬೇಕು, ಮತ್ತೆ ನಾವು ಅದಕ್ಕೆ ಸಿದ್ಧತೆ ಹೆಂಗ್ ಮಾಡ್ಕೊಳ್ಬೇಕು ಅನ್ನೋದು ತಿಳ್ಕೊಳ್ಳೋದೇ ಜ್ಯೋತಿಷ್ಯ. ಇಂಥ ಸ್ಥಳಕ್ಕೆ ಹೋದೆ, ಇಂಥ ಪುಣ್ಯ ಸ್ಥಳಕ್ಕೆ ಹೋಗಿ ಬಂದು ನಮ್ಗೆ ಆಗಿಲ್ಲ ಆಗಿಲ್ಲ ಅನ್ನೋದು ಕೊರಗಬಾರ್ದು ಯಾವತ್ತುವೆ. ಯಾವುದೇ ದೇವಸ್ಥಾನ ಆಗಲಿ, ಯಾವುದೇ ದೇವರಾಗ್ಲಿ, ಬಾಂಡ್ ಪೇಪರ್ ಮೇಲೆ ಯಾವುದು ಶ್ಯೂರಿಟಿ ಕೊಡಲ್ಲ. ಇವತ್ತಿನ ಕಾಲದಲ್ಲಿ ಶ್ಯೂರಿಟಿ ಕೊಟ್ಟಿರೋರೇ ಯಾರು ಇರಲ್ಲ, ಮತ್ತೆ ಅವರೇ ನಿಮಗೆ ಸಪೋರ್ಟು ಮಾಡಲ್ಲ. ನನ್ನ ಸೈನ್ಯ ಅಲ್ವಾ ಅಂದ್ಬಿಡ್ತಾರೆ ಬೇಕಾದ್ರೆ ಫ್ಯೂಚರಲ್ಲಿ ಶ್ಯೂರಿಟಿ ಕೊಟ್ಟಿರೋರೆ. ಅಂಥ ಕಾಲದಲ್ಲಿ ನೀವು ಭಗವಂತನಿಗೆ ಸುಮ್ಮನೆ ನಿಮ್ಮ ಜಾತಕದಲ್ಲಿ ಇಲ್ಲದೆ ಒಂದು ಪುಣ್ಯ ಸ್ಥಳಕ್ಕೆ ಹೋಗಿ ಬಂದ ತಕ್ಷಣನೇ ನನಗೆ ಮಕ್ಕಳಾಗಿಲ್ಲ, ನನಗೆ ಮದುವೆ ಆಗಿಲ್ಲ, ಇಂಥ ಸ್ಥಳಕ್ಕೆ ಹೋಗಿ ಬಂದೆ ಅಂತ ನೀವು ಯಾವತ್ತೂ ಹೇಳ್ಬಾರ್ದಾಗುತ್ತೆ. ನೀವು ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಹೆಚ್ಚು ಮಂತ್ರ ಪಠನೆ ಮಾಡಿ, ಮನೆಯಲ್ಲೂ ಹೆಚ್ಚು ಪತ್ರ ಮಂತ್ರ ಪಠನೆ ಮಾಡಿ, ದೇವಸ್ಥಾನಗಳಲ್ಲೂ ಹೆಚ್ಚು ಮಂತ್ರ ಪಠನೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಕೇತು ಏನಾದರೂ ಎಂಟನೇ ಮನೆ ತೊಗೊಂಡ್ರೆ ಸ್ವಲ್ಪ ಆಕ್ಸಿಡೆಂಟ್ಸ್ ಆಗುವಂಥದ್ದು. ಸೊ ಅದಕ್ಕೆ ನೀವು ದಾನ ಮಾಡ್ತಾ ಯಾವುದೇ ರೀತಿ ರಾಹು ಮತ್ತು ಕೇತು ನಿಮ್ಮ ಜಾತಕದಲ್ಲಿ ನೆಗೆಟಿವ್ ಆಗಿ ವರ್ಕ್ ಮಾಡ್ತಾ ಇದ್ರೆ ಅದು ನಿಮಗೆ ಕಮ್ಮಿ ಪ್ರಮಾಣದಲ್ಲಿ ಎಫೆಕ್ಟ್ ಆಗುತ್ತೆ. ನಿಮಗೆ ಆಕ್ಸಿಡೆಂಟ್ಸು ದೊಡ್ಡದ್ರಲ್ಲಿ ಆಗೋದ್ರ ಆಗೋದು ಸಣ್ಣದ್ರಲ್ಲಿ ಆಗುತ್ತೆ. ದಾನ ಮಾಡಬೇಕು. ಫಸ್ಟು ನಮ್ಮ ಜಾತಕದಲ್ಲಿ ಎಲ್ಲೆಲ್ಲಿ ಕೂತಿದೆ ಗ್ರಹಗಳು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಒಂಬತ್ತು ಗ್ರಹಗಳಲ್ಲಿ ಯಾವುದಾದ್ರೂ ಒಂದು ಗ್ರಹ ಐದನೇ ಮನೆ ಆಕ್ಟಿವೇಶನ್ಸ್ ಆಗಿದ್ರೆ ಆ ಗ್ರಹಕ್ಕೆ ಹೆಚ್ಚು ಮಂತ್ರ ನೀವು ಪಠನೆ ಮಾಡಿದ್ದೆ ಆದರೆ ಯಾವುದೇ ರೀತಿ ಹೆಲ್ತ್ ಇಶ್ಯೂಸ್ ಇರಲ್ಲ. ಇದು ತುಂಬ ಸೀಕ್ರೆಟ್ ಇದು ಅಸ್ಟ್ರಾಲಜಿಲಿ. ಐದನೇ ಒಂದು ಒಂಬತ್ತು ಗ್ರಹಗಳಲ್ಲಿ ಒಂದು ಮನೆ ಐದನೇ ಭಾವ ತಗೊಂಡಿದ್ರೆ ಆ ಗ್ರಹಕ್ಕೆ ನೀವು ಮಂತ್ರ ಪಠನೆ ಮಾಡಿದ್ದೆ ಆದ್ರೆ ನಿಮ್ಮ ಹೆಲ್ತ್ ಇಶ್ಯೂಸ್ ತುಂಬಾನೇ ಇರುತ್ತೆ. ರಾಹು ಕೇತುಗಳು ಎಷ್ಟೇ ಕೆಟ್ಟಿದ್ರು ಒಂದು ಗ್ರಹ ನಿಮ್ಗೆ ಸಪೋರ್ಟ್ ಮಾಡಕ್ ರೆಡಿ ಇರುತ್ತೆ. ಆ ಗ್ರಹ ಯಾವ್ದು ಅನ್ನೋದು ನಾವು ತಿಳ್ಕೊಳ್ಬೇಕಾಗುತ್ತೆ ಜ್ಯೋತಿಷ್ಯದಲ್ಲಿ. ನಿಮ್ಗೆ ಎಷ್ಟೊಂದ್ ಜನ ಕಾಳಸರ್ಪ ದೋಷ ಹೇಳ್ತಾರೆ ಹೊರತು ಯೋಗಗಳು ಹೇಳಲ್ಲ. ತುಂಬಾ ಪವರ್ಫುಲ್ ಆಗಿರುತ್ತೆ ಕಾಳಸರ್ಪ ಯೋಗ. ಕೋಟ್ಯಾಧೀಶ್ವರು ಎಲ್ಲ ಆಗೋದು ಕಾಳಸರ್ಪ ಯೋಗದಿಂದ ಆಗುತ್ತೆ. ಫಸ್ಟು ನಿಮ್ಮ ಜಾತಕದಲ್ಲಿ ಯೋಗ ಇದೆಯೋ ದೋಷ ಇದೆಯೋ ಅನ್ನೋದು ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಯೋಗ ಇದ್ರೆ ಹೆಚ್ಚು ಮಂತ್ರ ಪಠಣೆ ಮಾಡುವಂಥದ್ದು, ದೋಷ ಏನಾದ್ರು ಇದ್ರೆ ದಾನ ಮಾಡಿ, ಮತ್ತೆ ಕಾಳಹಸ್ತಿಗೆ ಹೋಗಿ ನಾವು ಶಾಂತಿ ನಿವಾರಣೆ ಮಾಡ್ಕೊಳ್ಳೋದ್ರಿಂದ ನಮ್ಮ ಜೀವನಗಳಲ್ಲಿ ತುಂಬ ಹೆಚ್ಚು ಅಭಿವೃದ್ಧಿ ಆಗುತ್ತೆ.
ಎರಡನೇದಾಗಿ ಪ್ರಮುಖವಾಗಿ ಕೇತು ನಮ್ಮ ಹನ್ನೆರಡು ಮನೆಗಳಲ್ಲಿ ನಮ್ಮ ಜಾತಕದಲ್ಲಿ ಎಲ್ಲಿ ಕುತ್ಕೊಂಡ್ರೆ ಅದ್ರ ಪ್ರಭಾವ ಹೆಂಗಿರುತ್ತೆ ಅನ್ನೋದು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಕೇತು ಏನಾದರೂ ನಮ್ಮ ಲಗ್ನದಲ್ಲಿದ್ರೆ ನಾವು ಸ್ವಲ್ಪ ಆಸೆ ಆಕಾಂಕ್ಷೆಗಳನ್ನ ಕಮ್ಮಿನೇ ಇಟ್ಕೋಬೇಕಾಗುತ್ತೆ. ನಾನು, ನಂದು, ಎಲ್ಲ ನಮ್ದು ಸೆಲ್ಫ್, ನಾವು ಏನು ನಮ್ಮ ಬಗ್ಗೆ ಯೋಚನೆ ಮಾಡೋದು ಸ್ವಲ್ಪ ಕಮ್ಮಿ ಮಾಡಬೇಕಾಗತ್ತೆ. ಆವಾಗ ಕೇತು ನಿಮಗೆ ಆಶೀರ್ವಾದ ಮಾಡ್ತಾನೆ. ಈ ಕೇತು ಇನ್ನೊಂದು ಮುಖ ಏನಪ್ಪಾ ಅಂದ್ರೆ, ಅದು ಯಾವ ಮನೆ ತಗೊಂಡಿರ್ತಾರೆ ಆ ಮನೆಗೆ ಅದು ಕೊಟ್ಟೆ ಕೊಡ್ತಾರೆ, ಸ್ವಲ್ಪ ನಿಧಾನ ಕೊಡುವಂಥದ್ದು. ನೀವು ನಿಮ್ಮ ಬಗ್ಗೆನೇ ಯೋಚನೆ ಮಾಡೋದು. ಕೇತು ಏನಾದ್ರು ಲಗ್ನದಲ್ಲಿದ್ರೆ ಆ ನಾನು ಹಂಗ್ ಜೀವನದಲ್ಲಿ ಅಭಿವೃದ್ಧಿ ಆಗ್ಬೇಕು, ಹಿಂಗಾಗ್ಬೇಕು, ಕೋಟ್ಯಾಧೀಶ್ವರ ಆಗ್ಬೇಕು, ಈ ರೀತಿ ಆಗೋದನ್ನ ಸ್ವಲ್ಪ ಅವಾಯ್ಡ್ ಮಾಡ್ಬೇಕಾಗತ್ತೆ. ಅವತ್ತು ಕೇತು ಕೊಟ್ಟೆ ಕೊಡ್ತಾರೆ ಫ್ಯೂಚರಲ್ಲಿ. ಲಗ್ನದಲ್ಲೇ ಇದ್ರೆ ನಿಮ್ಮ ಬಗ್ಗೆ ನೀವು ಆಲೋಚನೆ ಮಾಡೋದು ಕಡಿಮೆ ಮಾಡ್ಬೇಕಾಗತ್ತೆ. ಎರಡನೇದಾಗಿ ಕೇತು ಏನ ಎರಡನೇ ಮನೇಲಿ ಇದ್ರೆ ನೀವು ಸ್ವಲ್ಪ ಬ್ಯಾಂಕ್ ಬ್ಯಾಲೆನ್ಸ್, ಎರಡನೇ ಮನೆ ಅಂದ್ರೆ ನಾವು ಫ್ಯಾಮಿಲಿ ನೋಡ್ತೀವಿ, ಮತ್ತೆ ಬ್ಯಾಂಕ್ ಬ್ಯಾಲೆನ್ಸ್ ತುಂಬಾ ಬ್ಯಾಂಕ್ ಬ್ಯಾಲೆನ್ಸ್ ಮಾಡಕ್ಕೆ ನಾವು ಟ್ರೈ ಮಾಡ್ತಾ ಇರ್ತೀವಿ ಕೇತು ಏನಾದ್ರು ಎರಡನೇ ಮನೇಲಿದ್ರೆ. ಸೊ ಬ್ಯಾಂಕ್ ಬ್ಯಾಲೆನ್ಸು ನಾವು ಲಿಮಿಟ್ ಆಗಿ ನಾವು ಜಾಸ್ತಿ ಯೋಚನೆ ಮಾಡಬಾರ್ದು. ಜಾಸ್ತಿ ಬ್ಯಾಂಕ್ ಬ್ಯಾಲೆನ್ಸ್ ಇಡಬೇಕಾಗ ಇಡೋ ಇಡೋಣ ಫ್ಯೂಚರ್ಗೆ ಅಂತ ಯೋಚನೆ ಮಾಡಬಾರ್ದು. ಕೇತು ಖಂಡಿತ ಕೊಟ್ಟೆ ಕೊಡ್ತಾರೆ, ಇನ್ ಫ್ಯೂಚರಲ್ಲಿ ನಿಧಾನಕ್ಕೆ ಕೊಡ್ತಾರೆ. ಮೂರನೇದಾಗಿ ಕೇತು ಏನಾದರೂ ಮೂರನೇ ಮನೇಲಿ ಇದ್ರೆ ನಿಮ್ಮ ಅಣ್ಣಂದಿರು ಅಕ್ಕಂದಿರು ನಿಮಗೆ ಹೆಲ್ಪ್ ಮಾಡುವಂಥದ್ದು. ಮೂರನೇ ಮನೇಲಿ ಏನಾದ್ರು ಕೇತು ಇದ್ರೆ ಖಂಡಿತ ನಿಮ್ಮ ಬ್ರದರ್ ಅಂಡ್ ಸಿಸ್ಟರ್ಸ್ ಹೆಲ್ಪ್ ಮಾಡ್ತಾರೆ, ನಿಧಾನಕ್ಕೆ ಮಾಡ್ತಾರೆ. ನೀವು ಅವ್ರಿಗೆ ಹೆಲ್ಪ್ ಮಾಡದೇ ಇದ್ರು ಅವರೇ ನಿಮಗೆ ಹುಡ್ಕೊಂಡ್ ಬಂದು ಫೋನ್ ಮಾಡಿ ಫ್ಯೂಚರಲ್ಲಿ ಒಂದಲ್ಲ ಒಂದ್ ದಿವಸ ಹೆಲ್ಪ್ ಮಾಡೇ ಮಾಡ್ತಾರೆ. ಮತ್ತೆ ಕೇತು ಏನಾದ್ರು ನಾಲ್ಕನೇ ಮನೇಲಿ ಇದ್ರೆ, ನಿಮ್ಮ ಲಗ್ನದಿಂದ ನಾಲ್ಕನೇ ಮನೇಲಿ ಕೇತು ಇದ್ರೆ ನಿಮ್ಮ ತಾಯಿಯಿಂದ ಒಳ್ಳೇದಾಗುವಂಥದ್ದು, ಮತ್ತೆ ಫ್ಯಾಮಿಲಿಯಿಂದ ಒಳ್ಳೇದಾಗುವಂಥದ್ದು. ಈ ನಾಲ್ಕನೇ ಮನೆ ಸಂಬಂಧಪಟ್ಟಿದ್ದ ಎಲ್ಲ ವಿಚಾರಗಳು ಒಳ್ಳೇದಾಗುತ್ತೆ, ಸ್ವಲ್ಪ ಲೇಟ್ ಆಗುತ್ತೆ. ಸೊ ನಾವು ಆಸೆನೇ ಲಿಮಿಟ್ ಆಗಿ ಇಟ್ಕೋಬೇಕು. ಕೇತು ಏನ್ ಹೇಳ್ತಾರೆ, ಆಸೆನೇ ಲಿಮಿಟ್ ಆಗಿ ಇಟ್ಕೊಳ್ಳಿ, ನಾನು ಖಂಡಿತ ಕೊಟ್ಟೆ ಕೊಡ್ತೀನಿ ಅಂತ. ಮತ್ತೆ ಕೇತು ಏನಾದರೂ ಐದನೇ ಮನೇಲಿದ್ರೆ, ಐದನೇ ಮನೇಲಿದ್ರೆ ಮಕ್ಳು ಭಾಗ್ಯ ಆಗೋದು ಅಂತ ಖಂಡಿತ. ಎಷ್ಟೊಂದು ಜನ ಹೇಳ್ತಾರೆ ಐದನೇ ಮನೆಗಳಲ್ಲಿ ಏನಾದ್ರು ರಾಹು ಕೇತು ಶನಿ ಇದ್ರೆ ಮಕ್ಕಳಾಗಲ್ಲ ಅಂತ. ಖಂಡಿತ ಮಕ್ಕಳಾಗುತ್ತೆ, ಯಾವುದೇ ರೀತಿ ಯೋಚನೆ ಅಂತೂ ಬೇಡವೇ ಬೇಡ. ಆಗುತ್ತೆ, ನಿಧಾನಕ್ಕಾಗುತ್ತೆ. ರಾಹು ಕೇತುಗಳು ರೆಟ್ರೋಗ್ರೇಡ್, ಅವ್ರು ಎಲ್ಲಿ ಇರ್ತಾರೋ ಅವ್ರು ನಿಧಾನಕ್ಕೆ ಕೊಡುವಂಥದ್ದು ಅಷ್ಟೇ. ಕೊಟ್ಟೆ ಕೊಡ್ತಾರೆ, ಬಟ್ ಲೇಟಾಗಿ ಕೊಡ್ತಾರೆ, ಅದು ಅವರ ಒಂದು ಸೀಕ್ರೆಟ್. ಆರನೇ ಮನೇಲಿ ಏನಾದರೂ ಕೇತು ಇದ್ರೆ ನಿಮಗೆ ಕೆಲಸ ನಿಧಾನಕ್ಕೆ ಸಿಗುವಂಥದ್ದು, ಸಿಕ್ಕೇ ಸಿಗುತ್ತೆ, ನಿಧಾನಕ್ಕೆ ಸಿಗುವಂಥದ್ದು. ಎಷ್ಟೊಂದು ಜನ ಅಂತಾರೆ ಜಸ್ಟ್ ಒಂದ್ ಮಾರ್ಕ್ಸಿಂದ ನನಗೆ ಗೌರ್ಮೆಂಟ್ ಜಾಬ್ ಹೋಯ್ತು, ಜಸ್ಟ್ ಒಂದು ಫಿಫ್ಟಿ ನೈನ್ ಪರ್ಸೆಂಟಿಂದ ನನಗೆ ಗೌರ್ಮೆಂಟ್ ಜಾಬ್ ಹೋಯ್ತು, ಪ್ರೈವೇಟ್ ಜಾಬ್ ಹೋಯ್ತು ಅಂತ ಹೇಳ್ಕೊಳ್ಳುವಂಥದ್ದು, ಇನ್ನೊಬ್ರಿಗೆ ಯಾರೋ ಸಿಕ್ತು ಅಂತ. ನೀವು ಸ್ವಲ್ಪ ಲಿಮಿಟೇಷನ್ಸ್ ಆಸೆಗಳು ಇಟ್ಕೊಂಡಿದ್ರೆ ಖಂಡಿತ ನಿಮಗೆ ಜಾಬ್ ಅಂತೂ ಸಿಕ್ಕೇ ಸಿಗುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ಸ್ ಇಲ್ಲ. ಮತ್ತು ಕೇತು ಏನಾದರೂ ಏಳನೇ ಮನೆಯಲ್ಲಿದ್ದರೆ ನಿಮಗೆ ಲೈಫ್ ಪಾರ್ಟ್ನರ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಬಿಸ್ನೆಸ್ ವಿಚಾರ ಆಗುವಂಥದ್ದು, ಹೆಚ್ಚು ದುಡ್ಡು ಮಾಡ್ತೀರಾ ನೀವು ಫ್ಯೂಚರಲ್ಲಿ. ಕೇತು ಏನಾದ್ರು ಏಳನೇ ಮನೆ ಬಂತು ಅಂದರೆ ನಿಮಗೆ ಪಬ್ಲಿಕ್ ಅಟ್ರಾಕ್ಷನ್ಸ್ ತುಂಬಾ ಇರುತ್ತೆ, ಮತ್ತು ಅನ್ಲಿಮಿಟೆಡ್ಸ್ ದುಡ್ಡು ಬರುವಂಥದ್ದು, ಫ್ರೆಂಡ್ಸ್ ಜಾಸ್ತಿ ಆಗುವಂಥದ್ದು ಈ ರೀತಿ. ಬಟ್ ಎಲ್ಲ ನಿಮ್ಮ ಜೀವನಗಳಲ್ಲಿ ಇದು ನಿಧಾನಕ್ಕೆ ಆಗುವಂಥದ್ದು, ಆಫ್ಟರ್ ತರ್ಟಿ ತರ್ಟಿ ಫೈವ್ ಆಗೋದು. ಬಟ್ ನಾವು ವೆಯ್ಟ್ ಮಾಡಬೇಕಾಗುತ್ತೆ, ಏನಕ್ಕೆ ಕೊಟ್ಟಿಲ್ಲ, ಏನಕ್ಕಾಗಿಲ್ಲ, ನನಗೆ ಬೇರೆಯವ್ರಿಗೆ ಆಗ್ತಾ ಇದೆ ಅಂತ ನಾವು ಕಂಪ್ಯಾರಿಸನ್ ಮಾಡಬಾರ್ದು. ಯಾಕಂದರೆ ನಮ್ಮ ಜಾತಕದಲ್ಲಿ ಅವ್ರು ಎಲ್ಲಿ ಕೂತಿರ್ತಾರೆ ಆ ಮನೆಗೆ ನಿಧಾನ ಮಾಡ್ತಾರೆ ಅಷ್ಟೇ. ನಿಮ್ಮ ಜಾತಕದಲ್ಲಿ ಕೇತು ಎಲ್ಲಾದ್ರೂ ಒಂದ್ ಮನೆ ತಗೊಂಡಿರ್ತಾರೆ, ಆ ಮನೆ ನಿಧಾನ ಅಷ್ಟೇ, ಇನ್ನೇನಿಲ್ಲ. ಮತ್ತೆ ಕೇತು ಏನಾದ್ರು ಎಂಟನೇ ಮನೆಯಲ್ಲಿದ್ರೆ ನಿಮ್ಮ ಆಯುಸ್ ಚೆನ್ನಾಗಿರುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಕೇತು ಎಂಟನೇ ಮನೆಯಲ್ಲಿದ್ರೆ ಆಯುಸ್ಸು ಚೆನ್ನಾಗಿರುತ್ತೆ, ಏನೂ ಇಲ್ಲ. ಬಟ್ ಅದೇನಾದ್ರೂ ಭಾವದ ಪ್ರಕಾರನೂ ಎಂಟು ಬಂದಾಗ ಸ್ವಲ್ಪ ನೀವು ಎಂಟು ಹನ್ನೆರಡಕ್ಕೆ ಸ್ವಲ್ಪ ನಾವು ದಾನ ಮಾಡಿ ಅಂತ ಹೇಳ್ತೀವಿ. ಯಾಕಂದ್ರೆ ಹನ್ನೆರಡು ಅಂದ್ರೆ ಸ್ವಲ್ಪ ಹಾಸ್ಪಿಟಲೈಸೇಷನ್ಸ್, ಎಂಟು ಅಂದ್ರೆ ನಿಮ್ಗೆ ಗೊತ್ತಿಲ್ಲದೇನೆ ಒಂದ್ಸಲ ಚಿಂತೆ ಬರೋದು, ಏನ್ ಪ್ರಾಬ್ಲಮ್ ಆಗ್ತಿದೆ ಅಂತಾನೆ ಗೊತ್ತಾಗಲ್ಲ. ಬಟ್ ನಿಮ್ಮ ಆಯುಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಪಿತ್ರಾರ್ಜಿತ ಆಸ್ತಿ ಬರುತ್ತೆ, ಲೇಟಾಗಿ ಬರುತ್ತೆ, ಯಾವುದೇ ರೀತಿ ಯೋಚನೆ ಅಂತೂ ಬೇಡ. ಒಂಬತ್ತನೇ ಮನೆಯಲ್ಲಿ ಇದ್ರೆ ನಿಮ್ಮ ತಂದೆಯಿಂದ ತುಂಬಾ ಹೆಲ್ಪ್ ಬರುತ್ತೆ. ಕೇತು ನಿಮ್ಮ ಲಗ್ನದಿಂದ ಒಂಬತ್ತನೇ ಮನೇಲಿ ಇದ್ದಾಗ ನಿಮ್ಮ ತಂದೆಯಿಂದ ನಿಮಗೆ ತುಂಬಾ ಸಪೋರ್ಟ್ ಸಿಗುತ್ತೆ. ಯಾರು ನಿಮ್ಗೆ ಹೆಲ್ಪ್ ಮಾಡಿಲ್ಲ ಅಂದ್ರೆ ನಿಮ್ಮ ತಂದೆ ನಿಮ್ಗೆ ಏನಾದರೂ ಒಂದು ನಿಮ್ಮ ಹೆಸರಲ್ಲಿ ಪ್ರಾಪರ್ಟೀಸ್ ಮಾಡೋದಾಗ್ಲಿ ನಿಮ್ಮ ಹೆಸರಲ್ಲೇ ಎಲ್ಲ ಮಾಡಿಟ್ಟಿರ್ತಾರೆ. ಮತ್ತೆ ಕೇತು ಏನಾದರೂ ಹತ್ತನೇ ಮನೇಲಿದ್ರೆ ನಿಮಗೆ ಒಳ್ಳೆ ನೇಮ್ ಸಿಗುತ್ತೆ ಜಾಬಲ್ಲಿ, ನಿಮಗೆ ಪ್ರಮೋಷನ್ ಸಿಗುತ್ತೆ. ಬಟ್ ನೀವು ಪ್ರಮೋಷನ್ಸ್ ಹಿಂದೆ ಬೀಳ್ಬಾರ್ದಾಗತ್ತೆ. ಬಟ್ ಫ್ಯೂಚರಲ್ಲಂತೂ ಒಳ್ಳೆ ನೇಮ್, ಓ ಇಂಥ ಹೆಸರು ರೆಪ್ಯೂಟೆಡ್. ಈಗ ಯಾವ್ದಾದ್ರು ಒಂದು ವ್ಯಕ್ತಿ ಒಂದು ಆಫೀಸಲ್ಲಿ ಅವ್ರ ಹೆಸರು ಹೇಳಿದ್ರೆ ಈ ಕೆಲ್ಸಕ್ಕೆ ಇವರೇ ಸರಿ ಅಂತ ಹೇಳ್ತಾರೆ. ಸೊ ಆ ರೀತಿ ಇರುತ್ತೆ. ಕೇತು ಹತ್ತನೇ ಮನೇಲಿದ್ರೆ ಲಗ್ನದಿಂದ, ಸೊ ಅವ್ರಿಗೆ ನೇಮ್, ಒಳ್ಳೆ ನೇಮ್ ಸಿಗುತ್ತೆ. ಮತ್ತೆ ನಮಗೆ ಫೇಮ್ ಸಿಗಬೇಕು ಅಂದರೆ, ದುಡ್ಡು ಸಿಗಬೇಕು ಅಂದರೆ ಕೇತು ಹನ್ನೊಂದನೇ ಮನೇಲಿದ್ರೆ ನಿಮ್ಗೆ ಎಲ್ಲ ರೀತಿ ದುಡ್ಡುಗಳು ಸಿಗುತ್ತೆ. ಯಾವ ಪಿತ್ರಾರ್ಜಿತ ಆಸ್ತಿ ಇರಲಿ, ಯಾವುದೇ ಒಂದು ಶೇರ್ಸ್ಗೆ ಹಾಕಿರಲಿ, ನೀವು ಏನೇ ಮಾಡಿದ್ರೂ ದುಡ್ಡು ಸಿಗುವಂಥದ್ದು. ಆಗಲೇ ಹೇಳ್ದಂಗೆ ಕೇತುಗಳು ರೆಟ್ರೋ ಇರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಸಿಗುತ್ತದೆ. Ten and eleven combinations Ketu ತಗೊಂಡಾಗ ನೇಮ್ ಅಂಡ್ ಫೇಮ್ ಲೈಫಲ್ಲಿ ಯಾವಾಗಲೂ ನೇಮ್ ಅಂಡ್ ಫೇಮ್ ಇದ್ದೇ ಇರುತ್ತೆ. ಮತ್ತು ಕೇತು ಏನಾದ್ರು ಹನ್ನೆರಡನೇ ಮನೆಯಲ್ಲಿ ಕೂತ್ಕೊಂಡ್ರೆ ಅವ್ರಿಗೆ ಸ್ವಲ್ಪ ಆಧ್ಯಾತ್ಮಿಕ ಕಡೆ ಸ್ವಲ್ಪ ಒಲವು ಜಾಸ್ತಿನೇ ಇರುತ್ತೆ. ಮತ್ತು ಹನ್ನೆರಡನೇ ಮನೆಯಲ್ಲೇ ಇರೋದ್ರಿಂದ ಸ್ವಲ್ಪ ಅವ್ರಿಗೆ ಖರ್ಚು ಕಡಿಮೆನೇ ಇರುತ್ತೆ. ಯಾಕಂದ್ರೆ ಕೇತುನೇ ಹನ್ನೆರಡನೇ ಮನೆಯಲ್ಲಿ ಕೂತ್ಕೊಂಡಾಗ ಅವ್ರಿಗೆ ಸ್ವಲ್ಪ ಖರ್ಚುಗಳು ತುಂಬಾನೇ ಕಡಿಮೆನೇ ಇರುತ್ತೆ, ಯಾವುದೇ ರೀತಿ ವರಿ ಮಾಡೋ ಅವಶ್ಯಕತೆ ಇಲ್ಲ. ಇದಿಷ್ಟು ನಮ್ಮ ಹನ್ನೆರಡು ಮನೆಗಳಲ್ಲಿ ಕೇತು ಎಲ್ಲಿ ಕುತ್ಕೊಂಡ್ರೆ ನಮಗೆ ಎಷ್ಟು ಹೆಲ್ಪ್ ಆಗುತ್ತೆ ಅನ್ನೋದು ವಿಚಾರಗಳು. ಮತ್ತೆ ಕೇತು ನಾನು ಆಗ್ಲೇ ಹೇಳ್ದಂಗೆ ಎಂಟು ಹನ್ನೆರಡು ಮನೆಗಳಲ್ಲಿ ಭಾವದ ಪ್ರಕಾರ ಕುತ್ಕೊಂಡಾಗ ಸ್ವಲ್ಪ ನಾವು ಅದಕ್ಕೆ ದಾನ ಮಾಡೋದ್ರಿಂದ ಎಲ್ಲ ರೀತಿ ಹೆಲ್ಪ್ ಆಗುತ್ತೆ. ಯಾವುದೇ ರೀತಿ ಇಮಿಡಿಯೇಟ್ ದುಡ್ಡು ಖರ್ಚಾಗುವಂಥದ್ದು ಮತ್ತೆ ಮಾನಸಿಕ ಹಿಂಸೆಗಳು ಏನೂ ಇರಲ್ಲ. ಎಂಟು ಹನ್ನೆರಡಕ್ಕೆ ಸ್ವಲ್ಪ ರಾಹು ಕೇತುಗಳೇನಾದ್ರು ಇದ್ರೆ ಅದಕ್ಕೆ ಸ್ವಲ್ಪ ದಾನ ಒಂದು ಮಾಡ್ತಾರೆ. ಇನ್ನು ಬೇರೆ ಎಲ್ಲಾರು ಕೂತಿದ್ರೆ ಕೇಂದ್ರ ತ್ರಿಕೋಣದಲ್ಲಿ ಹೆಚ್ಚು ಮಂತ್ರಪಠನೆ ಮಾಡ್ಬೇಕಾಗುತ್ತೆ. ನಾವು ಎಷ್ಟ್ ಎಷ್ಟು ರಾಹು ಕೇತು ಶನಿ ಏನಾದ್ರೂ ಕೇಂದ್ರ ತ್ರಿಕೋಣದಲ್ಲಿದ್ದು ಅದಕ್ಕೆ ನಾವು ಮಂತ್ರ ಪಠನೆ ಮಾಡಿದ್ದೆ ಆದ್ರೆ ಅದರಿಂದ ನಮ್ಗೆ ಯಾವತ್ತೂ ಸಮಸ್ಯೆ ಆಗಲ್ಲ. ನಮ್ಗೆ ಸಮಸ್ಯೆ ಅವತ್ತು ಏನಾಗ್ತಿದೆ ಅಂದ್ರೆ ಈ ನಾವು ಯಾವುದೇ ಅಸ್ಟ್ರಾಲಜರ್ಸ್ ಹತ್ರ ಹೋದಾಗ ಏನ್ ಹೇಳ್ತಾರೆ, ನಿಮ್ಗೆ ಕಾಳ ಸರ್ಪ ದೋಷ ದೋಷ ಇದೆ ದೋಷ ಇದೆ ಅಂತ ಎದುರಿಸೋದೇ ಜಾಸ್ತಿ ಆಗಿದೆ ಇವತ್ತು. ನಿಮ್ಗೆ ಸಾಡೆ ಸಾತಿ ಇದೆ, ಕಾಳ ಸರ್ಪ ದೋಷ ಇದೆ, ಶನಿ ರಾಹು ಕೇತುನ ಟಾರ್ಗೆಟ್ ಮಾಡಿದ್ದಾರೆ ಇವತ್ತು. ಯಾರು ನಿಮ್ಗೆ ಸೂರ್ಯ ದೋಷ ಇದೆ ಚಂದ್ರ ದೋಷ ಇದೆ ಅಂತ ಹೇಳಲ್ಲ. ಅವ್ರೇನಾದ್ರೂ ಎಂಟನೇ ಮನೆ ನಿಮ್ಗೆ ಏನಾದ್ರು ಚಂದ್ರ ಏನಾದ್ರು ಅನ್ ಎಂಟನೇ ಮನೇಲಿ ಇದ್ಬಿಟ್ರೆ ನಿಮ್ಗೆ ಮಾನಸಿಕ ಹಿಂಸೆ, ಜೀವನ್ ಪರ್ಯಂತ ಮಾನಸಿಕ ಹಿಂಸೆ ಇರುತ್ತೆ. ಅದನ್ನ ಯಾರು ಹೇಳಲ್ಲ, ಬರೀ ನಮ್ಗೆ ಶನಿ ರಾಹು ಕೇತುದ್ ಮಾತ್ರ ಹೇಳ್ತಾ ಇದ್ದಾರೆ. ನಮ್ಗೆ ಜೀವನ್ ಜೀವನದಲ್ಲಿ ಅತಿ ಹೆಚ್ಚು ದುಡ್ಡು ಕೊಡೋದೇ ಶನಿ ರಾಹು ಕೇತುಗಳು. ಆ, ಕೋಟ್ಯಾಧೀಶರು ಮಿಲಿಯನಿಯರ್ಸ್ ಆಗ್ಬೇಕು ಅಂದ್ರೆ ನಮ್ಗೆ ಶನಿ ರಾಹು ಕೇತು ಎಲ್ಲಿದೆ ನೋಡ್ಬೇಕು. ಅದೇನಾದ್ರು ನಮ್ಗೆ ಹೆಲ್ಪ್ ಮಾಡಕ್ಕಿದ್ಯಾ, ಕೇಂದ್ರ ತ್ರಿಕೋಣದಲ್ಲಿ ಇದೆಯಾ, ಹನ್ನೊಂದನೇ ಮನೆ ಏನಾದ್ರು ಇಟ್ಟಾಗಿದೆ, ನಾವು ಹೆಚ್ಚು ಮಂತ್ರ ಪಠನೆ ಮಾಡ್ಬೇಕು. ಅವತ್ತೇ ನಮ್ಗೆ ರಾಹು ಕೇತುಗಳ ಆಶೀರ್ವಾದ ಸಿಗುತ್ತೆ, ನಮ್ಗೆ ಫ್ಯೂಚರಲ್ಲಿ ತುಂಬಾ ಅಭಿವೃದ್ಧಿ ಆಗ್ತೀವಿ. ಸುಮ್ನೆ ಯಾರೋ ಹೇಳ್ತಾರೆ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋದು, ಅಲ್ಲಿ ನಾವು ಶಾಂತಿ ಮಾಡಿಸೋದು, ಎಲ್ಲಾ ದೇವಸ್ಥಾನಗಳಿಗೆ ಹೋಗಿ ಶಾಂತಿ ಮಾಡಿಸೋದು, ಇದು ತುಂಬಾ ನಾವು ಎಷ್ಟೊಂದ್ ಜನ ದಾರಿ ತಪ್ಪಿಸ್ತಾ ಇದ್ದಾರೆ. ಎಷ್ಟೊಂದು ಯಂಗ್ಸ್ಟರ್ಸ್ ಇದಕ್ಕೆ ಅದಕ್ಕೆ ನಂಬ್ತಾ ಇಲ್ಲ, ಜ್ಯೋತಿಷ್ಯನ ದಾರಿ ತಪ್ಪಿಸ್ತಾ ಇದ್ದಾರೆ. ನಿಮ್ಗೆ ಯಾರಿಗಾರು ಹಾರೋಸ್ಕೋಪ್ ಕೊಟ್ಟಾಗ್ಲೇ ಫಸ್ಟ್ ಹೇಳೋದು ನಿಮ್ಗೆ ಕುಜ ದೋಷ ಇದೆ ಅಂತ ಹೇಳ್ತಾರೆ, ಆ, ಸಾಡೆ ಸಾತಿ, ಕಾಳಸರ್ಪ ದೋಷ, ಏನಾದ್ರೂ ಒಂದು ಒಂಥರ ಟ್ರ್ಯಾಪ್ ಅಂತ ಹೇಳ್ತೀವಲ್ಲ, ನಿಮ್ಮನ್ನ ಬಲೆಗೆ ಬೀಳ್ಸೋದು, ಎದುರಿಸಿ ಬಲೆಗೆ ಬೀಳಿಸುವಂಥದ್ದು ಇವತ್ತಿನ ಅಸ್ಟ್ರಾಲಜಿ. ಯಾವುದೇ ರೀತಿ ಗ್ರಹಗಳು ಎಲ್ಲೇ ಕುತ್ಕೊಳ್ಳಿ ಏನು ಪ್ರಾಬ್ಲಮ್ ಇಲ್ಲ, ಅದು ಕುತ್ಕೊಂಡು ಆ ಭಾವಕ್ಕೆ ಅದು ಫಲಗಳು ಕೊಡ್ತಾ ಇರುತ್ತೆ. ನಮ್ಗೆ ಪ್ರೆಸೆಂಟ್ ದಶೆ ಏನ್ ನಡೀತಾ ಇದೆ ಅದು ತುಂಬಾ ಇಂಪಾರ್ಟೆಂಟ್. ಈ ದಶದಲ್ಲಿ ನಮ್ಗೆ ಆ ಯೋಗ ಇದೆಯೋ ಇಲ್ವೋ, ಈಗ ಪ್ರೆಸೆಂಟ್ ಏನ್ ದಶೆ ನಡೀತಾ ಇದೆ ಅಲ್ಲಿ ನಮ್ಗೆ ಮದ್ವೆ ಯೋಗ ಯಾವಾಗ ಬರುತ್ತೆ ಅಂತ ಅಷ್ಟೇ ನಾವು ನೋಡ್ಬೇಕಾಗಿರೋದು. ಅದು ಬಿಟ್ಟು ನಿನ್ಗೆ ಆ ದೋಷ ಇದೆ ಈ ದೋಷ ಇದೆ, ನಿನ್ಗೆ ಸಾಡೆ ಸಾತಿ ಇದೆ ಅಂತಾರೆ, ನಿಮ್ಗೆ ಶನಿ ದಶ ದಶನೇ ಬರಲ್ಲ, ಸೊ ಈ ರೀತಿ ಹೇಳುವಂಥದ್ದು. ನಿಮ್ಗೆ ಕಾಳಸರ್ಪ ದೋಷ ಇದೆ ಅಂತಾರೆ, ನಿಮ್ಗೆ ರಾಹು ದಶ ಬರಲ್ಲ, ಕೇತು ದಶ ಬರಲ್ಲ, ಈ ರೀತಿ ಎದುರಿಸುವಂಥದ್ದೇ ಇವತ್ತಿನ ಸಮಾಜದಲ್ಲಿ ನಡೀತಾ ಇದೆ. ನೀವು ಎಚ್ಚೆತ್ಕೊಳ್ಳಿ, ನಿಮ್ಗೆ ಕಾಂಬಿನೇಷನ್ಸ್ ಏನ್ ನಡೀತಾ ಇದೆ, ನೀವು ಏನ್ ಬಿಸ್ನೆಸ್ ಮಾಡ್ಬೇಕಾ, ಅಲ್ಲಿ ಏನ್ ಕಾಂಬಿನೇಷನ್ಸ್ ಇದೆ ಅನ್ನೋದು ತುಂಬಾ ನೋಡ್ಬೇಕಾಗಿರುತ್ತೆ. ನಿಮ್ಗೆ ಬಿಸ್ನೆಸ್ ಮಾಡ್ಬೇಕು ಅಂದ್ರೆ ಎರಡನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆ ಇದ್ರೆ ನೀವು ಬಿಸ್ನೆಸ್ ಮಾಡುವಂಥದ್ದು. ಅದೇ ನಿಮಗೆ ಏಳು ಎಂಟು ಹನ್ನೆರಡು ಅಂತ ಕಾಂಬಿನೇಷನ್ಸ್ ಅನ್ನು ನೋಡ್ತೀವಿ, three eight twelve, five eight twelve, seven eight, ಆ ಕಾಂಬಿನೇಷನ್ಸ್ ಬಂದ್ರೆ ಸ್ವಲ್ಪ ಅಬ್ಸ್ಟ್ರಕಲ್ಸ್ ಆಗುತ್ತೆ, ಬೇಡ ಅಂತ ನಾವು ಡೈರೆಕ್ಟ್ ಆಗಿ ಹೇಳ್ಬಿಡ್ತೀವಿ. ಇಷ್ಟೇ ಅಸ್ಟ್ರಾಲಜಿ ಅಂದ್ರೆ. ಕಾಂಬಿನೇಷನ್ಸ್ ಇದೆಯಾ, ಕಾಂಬಿನೇಷನ್ಸ್ ಇಲ್ವಾ, ಅಷ್ಟೇ ನಾವು ನೋಡ್ಬೇಕಾಗಿರೋದು. ಅದು ಬಿಟ್ಟು ನೀವು ರಾಹು ಸರಿ ಇಲ್ಲ, ಕೇತು ಸರಿ ಇಲ್ಲ, ಶನಿ ಸರಿ ಇಲ್ಲ ಈ ರೀತಿ ಹೇಳೋದು ನಮಗ್ ನಾವೇ ದ್ರೋಹ ಮಾಡ್ಕೊಳ್ಳೋ ಅಂಥದ್ದು. ಇದ್ರ ಬದಲು ನಾವು ಜ್ಯೋತಿಷ್ಯ ನೋಡದೇ ಇರೋದೇ ಒಳ್ಳೇದು. ಜ್ಯೋತಿಷ್ಯ ಒಂದು ದಾರಿದೀಪ, ಅದು ಎಲ್ಲಿ ನಮಗೆ ಒಳ್ಳೇದು ಕೊಡುತ್ತೆ, ಯಾವಾಗ ನಮಗೆ ಕೆಟ್ಟದಾಗುತ್ತೆ ಅಷ್ಟೇ. ಒಳ್ಳೇದು ಆಗುತ್ತೆ ಅಂದ್ರೆ ಈ ನವಗ್ರಹಗಳಿಗೆ ಒಂದು ಮಂತ್ರ ಮಂತ್ರಾಸ್ ಹೇಳೋದು, ಬೀಜ ಮಂತ್ರಾಸ್ ಹೇಳೋದು, ಮತ್ತೆ ಯಾವ ಪ್ಲಾನೆಟ್ ನಮಗೆ ನೆಗೆಟಿವ್ ಆಗಿದೆ ಅದಕ್ಕೆ ಮಂತ್ರ ದಾನ ಕೊಡ್ತಾ ಇದ್ರೆ ಸಾಕು. ಒಂದು ಮಂತ್ರ, ಒಂದು ದಾನ, ಇವೆರಡೇ ನಮಗೆ ಬೇಕಾಗಿರುವಂಥದ್ದು. ನಾವು ಇಡೀ ಎಲ್ಲ ಅಲ್ಲೋಗಿದ್ದೆ ದೇವಸ್ಥಾನಕ್ಕೆ, ಇಲ್ಲೋಗಿದ್ದೆ ನನ್ಗೆ ಆಗಿಲ್ಲ, ಈ ದೇವಸ್ಥಾನಕ್ಕೆ ಹೋಗಿದ್ದೆ ಅಂದ್ರೆ ನಮಗೆ ನಾವೇ ಮಾಡ್ಕೊಳ್ಳುತ್ತಿರುವಂಥ ದೋ ದ್ರೋಹ ಅಷ್ಟೇ. ನಾವೇ ದುಡ್ಡು ಕೊಟ್ಟೆಲ್ಲ ಖರ್ಚು ಮಾಡಿ ದೇವಸ್ಥಾನಕ್ಕೆ ಹೋಗಿ ಕೊನೆಗೆ ಈ ದೇವರಿಂದ ಹಿಂಗಾಗಿಲ್ಲ ಅಂತ ಹೇಳುವಂಥದ್ದಿಲ್ಲ. ಯಾರು ನಮಗೆ ಬಾಂಡ್ ಪೇಪರ್ ಮೇಲೆ ಯಾವ ದೇವರು ನಿಮಗೆ ಕೊಡಲ್ಲ, ಹಾಗೇ ಆಗುತ್ತೆ ನೀನು ನನ್ನ ಹತ್ರ ಬಂದಿದ್ಯಾ ಅಂತ. ನಿಮ್ಮ ಕರ್ಮಾನುಸಾರ ನೀವು ನಿಮ್ಮ ಕರ್ಮ ನಿಮಗೆ ಸೆವೆಂಟಿ ಪರ್ಸೆಂಟ್ ಹಳೆ ಜನ್ಮದ ಕರ್ಮ ಈಗ ಫಾಲ್ ಈಗ ನಡೀತಾ ಇರುತ್ತೆ. ತರ್ಟಿ ಪರ್ಸೆಂಟು ಇವತ್ತಿನ ನೀವು ಏನು ಮಂತ್ರಾಸ ಹೇಳ್ತೀರಾ, ಏನು ದಾನ ಧರ್ಮ ಮಾಡ್ತೀರಾ, ಅದು ಅದ್ರ ಮೇಲೆ ನಿಂತಿರುತ್ತೆ. ಸೆವೆಂಟಿ ಪರ್ಸೆಂಟ್ ಆಲ್ರೆಡಿ ಫಿಕ್ಸ್ ಆಗಿರುತ್ತೆ. ಈ ಸೆವೆಂಟಿ ತರ್ಟಿ ಪರ್ಸೆಂಟ್ ಏನಿದೆ ಅಷ್ಟಾದರೂ ನೀವು ಮಂತ್ರಾಸ ಹೇಳಿ ಈ ನೆಗೆಟಿವ್ಸ್ನ ಕಡಿಮೆ ಮಾಡ್ಕೊಳ್ಳಿ. ನಿಮಗೆ ಬರಬೇಕಾಗಿರೋದು ಭೂಮಿ ಮೇಲೆ ಖಂಡಿತ ಬರುತ್ತೆ, ಯಾರು ಕಿತ್ಕೊಳ್ಳೋಕ್ಕಾಗಲ್ಲ. ಹೆಚ್ಚು ಮಂತ್ರ ಪಠನೆ ಮಾಡಿ. ಈ ರೀತಿ ಸುಳ್ಳು ಹೇಳುವಂಥದ್ದು ದಿನ ನಿತ್ಯ ಯಾರು ಟಿ ವಿಗಳಲ್ಲಿ ಬಂದು ನಿಮ್ಗೆ ಇವತ್ತು ಆ ಯೋಗ ಇದೆ, ಈ ಯೋಗ ಇದೆ ಅಂತ ಹೇಳುವಂಥದ್ದು, ರಾಶಿ ಭವಿಷ್ಯ, ದಿನ ಭವಿಷ್ಯ ಅವೆಲ್ಲ ಏನೂ ಇಲ್ಲ. ಪ್ರತಿಯೊಬ್ಬನಿಗೆ ಅವನದೇ ಆದ ಹಾರೋಸ್ಕೋಪ್ ಇರುತ್ತೆ. ಆ ಹಾರೋಸ್ಕೋಪಲ್ಲಿ ಗುಡ್ ಟೈಮ್ ಬ್ಯಾಡ್ ಟೈಮ್ ಅಷ್ಟೇ, ಅದನ್ನ ನೋಡ್ಕೊಂಡ್ರೆ ಸಾಕು ಒಬ್ಬ ಮನುಷ್ಯ. ಅದು ಬಿಟ್ಟು ಇನ್ ಯಾವುದೇ ರೀತಿ ದೋಷಗಳಿಗೆ ಮರಳಾಗೋ ಅವಶ್ಯಕತೆ ಈಗಂತೂ ಇಲ್ಲ. ಬೇರೆ ದೇಶ, ಎಲ್ಲ ದೇಶಗಳು ನೋಡ್ತಾರೆ ಅಸ್ಟ್ರಾಲಜಿನ, ಅಮೇರಿಕಾ, ಯು ಎಲ್ಲರೂ ನೋಡ್ತಾರೆ. ಇಂಥ ದೇಶ ನೋಡಲ್ಲ ಅಂತೇನಿಲ್ಲ, ನಮಗಿನ್ನ ತುಂಬ ಸ್ಟ್ಯಾಂಡರ್ಡ್ ಆಗೇ ನೋಡ್ತಾರೆ. ಬಟ್ ಅವರೆಲ್ಲ ಗುಡ್ ಟೈಮ್ ಬ್ಯಾಡ್ ಟೈಮ್. ನಮ್ಮಲ್ಲಿ ಮಾತ್ರ ದೋಷಗಳು ಹೇಳಿ ಎದುರಿಸುವಂಥದ್ದು. ಅದರಲ್ಲೂ ಮದುವೆ ಆಗೋ ಟೈಮಲ್ಲಂತೂ ನೀವು ಫಸ್ಟೇ ನಿಮಗೆ ವೀಕ್ ಮೈಂಡ್ ಆಗಿರ್ತೀರ. ರಾಹು ಸರಿ ಇಲ್ಲ, ಕೇತು ಸರಿ ಇಲ್ಲ, ನೀವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಕಾಳಹಸ್ತಿಗೆ ಹೋಗಿ ಬನ್ನಿ ಎದುರಿಸ್ತಾರೆ. ದಯವಿಟ್ಟು ಎದುರ್ಕೋಬೇಡಿ. ನೀವು ಒಂದಲ್ಲ ಹತ್ತು ಸಲ ಹೋಗಿ ಬನ್ನಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ, ಕಾಳಹಸ್ತಿಗೆ. ಬಟ್ ನಿಮ್ಗೆ ಯಾರು ಅಗ್ರಿಮೆಂಟ್ಸ್ ಇಲ್ಲ, ಏನೇ ರೀತಿ ಅಗ್ರಿಮೆಂಟ್ಸ್ ಇಲ್ಲ. ಮಂತ್ರ ಪಠನೆ ಮಾಡಿ, ನಿಮ್ಮ ಫ್ಯೂಚರಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಶಾಂತಿ ಮಾಡಿಸೋದು ಅವೆಲ್ಲ ನಿಮ್ಮ ಪರ್ಸನಲ್ ಜಾತಕದಲ್ಲಿ ನೆಗೆಟಿವ್ ಆಗಿದ್ರೆ ಮಾಡಿಸ್ಕೊಳ್ಳಿ, ಸ್ಟ್ರಾಂಗ್ ಆಗಿದ್ರೆ ಮಂತ್ರ ಪಠನೆ ಮಾಡಿ. ನೀವು ಯಾವುದೇ ಪುಣ್ಯ ಕ್ಷೇತ್ರಗಳಿಗೆ ಹೋದಾಗ ಮಿನಿಮಮ್ ಒಂದು ಸಾವಿರ ಎಂಟು ಮಂತ್ರಗಳು ನೀವು ಚಾಂಟ್ ಮಾಡಿದ್ದೆ ಆದರೆ ಲೈಫ್ ಲಾಂಗ್ ನೀವು ಫ್ಯೂಚರ್ ಚೆನ್ನಾಗಿರುತ್ತೆ. ನೀವು ಏನು ಅನ್ಕೊಂಡಿರ್ತೀರ, ಏನು ಸಂಕಲ್ಪ ಮಾಡ್ಕೊಂಡಿರ್ತೀರ, ಅದೆಲ್ಲ ನಿಮಗೆ ಖಂಡಿತ ನೆರವೇರುತ್ತೆ. ಯಾವುದೇ ರೀತಿ ಭಗವಂತ ಕೈ ಬಿಡಲ್ಲ. ಈ ದೋಷ ಅಂತ ಹೇಳೋರ್ನ ಸ್ವಲ್ಪ ನೀವೇ ಅವಾಯ್ಡ್ ಮಾಡಿ, ನಿಮ್ಮ ಬುದ್ಧಿನ ನಿಮ್ಮ ಕೈಯಲ್ಲಿ ಇಟ್ಕೊಳ್ಳಿ. Thank you friends. ನಾನು ಈ ವಿಡಿಯೋನ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿಗಾದ್ರು ಈ ರೀತಿ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾರೆ ನನ್ನ ವಿಡಿಯೋ ಸೆಂಡ್ ಮಾಡಿ. Thank you.